ಅದೇ ಅಮ್ಮ, ಇಲ್ಲಿ ಏನಂತ ಬರ್ಕೊಟ್ಟಿದ್ದಾರೆ?
ಸರ್, ಕಂಪ್ಲೀಟ್ ಕೊಟ್ಟಿದ್ದು.
ಬೆಳಿಗ್ಗೆ ಕೊಟ್ಟದನ್ನು. ದೇವಾನಂದ್, ಉಜ್ವಲ್ ಕುಮಾರ್, ಉಜ್ವಲ್ ಕುಮಾರ್.
ಇಲ್ಲಿ ಸಿಸ್ಟಮ್ಸ್ ಇಲ್ಲ, ಏನೂ ಇಲ್ಲ.
ದೇವಾನಂದ್ ಸರ್.
ಇದೇನಾ?
ಹೌದು.
ಅದಷ್ಟೇನಾ?
ಮೇಲ್ಗಡೆ.
ಹಾಂ, ಮೇಲೇನಿದೆ?
ರೈಟ್ ಸೂಟ್ ಐವತ್ತು ಸೆಟ್ಟು ಮತ್ತು ನಮ್ಮ PF room property use ಮಾಡ್ತೀವಿ ಸರ್. ಅದನ್ನ ಪ್ರಾಪರ್ಟಿಗೆ ಕೇಳ್ತೀವಿ, ಆರ್ಡರ್ ಕೊಡ್ತಾರೆ. ಮತ್ತು ನಮ್ಮ 50 ಸೆಂಟರ್ ಕೊಡ್ತೀವಿ ಸರ್, ಅಲ್ಲಿ ಕೆಲಸ ಮಾಡ್ತೀವಿ.
ಹಾಂ, ದೇವಾನಂದ್, ನಾನು ಡಾಕ್ಟರ್ ಪರಮೇಶ್ವರ್ ಮಾತಾಡೋದು, ಹೋಮ್ ಮಿನಿಸ್ಟ್ರು. ನೀವು ನೆನ್ನೆ ಇವತ್ತು ಬೆಳಗ್ಗೆ ಬಂದಿದ್ರ ಪೊಲೀಸ್ ಸ್ಟೇಷನ್ಗೆ ನಜರಾಬಾದ್ಗೆ? ಏನು ಸಮಾಚಾರ? ಏನಾಗಿದೆ? ಡ್ರಾ ಮಾಡಿದಾರ? 21 ಅಂದರೆ ಲಾಸ್ಟ್ ಮಂತ್ 21ಕ್ಕೆ. ಹಾಂ, ದೀಪಾವಳಿ ದಿವಸ. ಯಾಕೆ ಎಷ್ಟು ಲೇಟ್ ಮಾಡಿದ್ರೆ ಕಂಪ್ಲೇಂಟ್ ಕೊಡೋಕ್ಕೆ? ಸೈಬರ್ ಕ್ರೈಮಲ್ಲಿ ಕೊಟ್ಟಿದ್ರಾ? ಹಾಂ, ಹ್ಞೂ, ಸ್ಟೇಷನ್ನಿಂದ ಅವರೇ ಕರೆದಿದ್ರಾ? ಹ್ಞೂ ಹ್ಞೂ, ಏನು ಹೇಳಿದ್ರು? ಹ್ಞೂ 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 ಹಾಂ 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 ಹಾಂ, ಹೌದಾ? ಯಾರು ಅವ್ರ ಹೆಸರೇನು ನಿಮಗೆ ಕರೆದಿದ್ದವರು? ಶೈಲಜಾ. ಯಾರು?
ಚೈತ್ರ
ಹಾಂ,
ಚೈತ್ರ ಅಂತ ನಮ್ಮ ಚೈತ್ರ ಸರ್, ಚೈತ್ರ ಅಂತ ಹೇಳಿ.
ಚೈತ್ರನ? ಹಾಂ, ಸರಿಯಾಗಿ ಗೊತ್ತಾಗಿಲ್ಲ ನನಗೆ. ಹಾಂ, ನಿಮಗೆ ಕೊಡಿಸ್ತೀವಿ ಅಂತ ಹೇಳಿದಾರಾ? ಹಾಂ, ಓಕೆ, ಆಯ್ತು ಆಯಿತು, thank you thank you. ಯಾರು ಶೈಲಜಾ?
ಚೈತ್ರ ಅಂತ ಹೇಳಿ ಸರ್.
ಚೈತ್ರ.
ಆನ್ಲೈನ್ ಕಂಪ್ಲೇಂಟ್ ಮಾಡಿರ್ತಾರೆ, 1930 ಕಂಪ್ಲೇಂಟ್ ಮಾಡಿರ್ತಾರೆ. ಆ ಕಂಪ್ಲೇಂಟ್ ಮಾಡಿದಾಗ ಕೆಲವರು ಬಂದಿರಲ್ಲ ಸರ್.
ಹ್ಞೂ,
ನಾವು ಅವ್ರಿಗೆ ಫೋನ್ ಮಾಡಿ ಸ್ಟೇಷನ್ ಏನು ಡಾಕ್ಯುಮೆಂಟ್ಸ್ ಏನು ಹೋಗಿದೆ, ರೆಕಾರ್ಡ್ಸ್ ಏನಿದೆ, ಬ್ಯಾಂಕ್ ಡಾಕ್ಯುಮೆಂಟ್ಸ್ ಇರ್ಬೋದು.
ಅಲ್ಲಪ್ಪ, ಇವ್ರಿಗೆ ನೀವೇ ಕರೆದ್ರಿ?
ಹೌದು.
ಹೆಂಗೆ ಏನು ಹೆಂಗೆ ಕರೆದ್ರಿ ನೀವು? ಅವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ, ಸೈಬರಲ್ಲಿ ಕೊಟ್ಟಿದ್ರಂತಲ್ಲ.
ಅಂದ್ರೆ ಅವ್ರು ಒನ್ ಅಂದ್ರೆ ಹೌದು ಸರ್, 1930 ಕಾಲ್ ಮಾಡೋದು ಏನಾದ್ರು ಫ್ರಾಡ್ ಆಗಿದೆ ಸರ್, 1930 ಕಾಲ್ ಮಾಡಿರ್ತಾರೆ ಸರ್. ಕಾಲ್ ಮಾಡಿದ ತಕ್ಷಣ ನಮ್ದು ಕಂಪ್ಲೇಂಟ್ ಲಾಡ್ಜ್ ಆಗುತ್ತೆ ಸರ್.
ಹ್ಞೂ,
ನಾವು ಏನು ಮಾಡ್ತೀವಿ, ಮತ್ತೆ ಅದನ್ನ ಅವ್ರ ನಂಬರ್ ನಮ್ಗೆ ಫೋಟೋ ಬಂದಿರ್ತದೆ. ಮತ್ತೆ ನಾವು ಫೋನ್ ಮಾಡಿ ನಿಮ್ದು ಏನು ಡಾಕ್ಯುಮೆಂಟ್ಸ್ ಏನು ಹೋಗಿದೆ, ನಿಮಗೆ ಅದು ಸಂಬಂಧಪಟ್ಟ ಬ್ಯಾಂಕ್ ಡಾಕ್ಯುಮೆಂಟ್ಸ್ ಏನಿರುತ್ತೆ ಎಲ್ಲ ತಗೊಬಂದು ಕೇಳ್ತೀವಿ ಸರ್. ಅದಾದ ನಂತರ ನಾವು ಕಂಪ್ಲೇಂಟ್ ಲಾಡ್ಜ್ ಮಾಡ್ತೀವಿ, ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಸರ್, ಒಂದು NCRP portal ಅಂತ ಇದೆ ಸರ್. 1930ಗೆ ಕಾಲ್ ಮಾಡಿದಾಗ NCRP portal ಅಲ್ಲಿ ಹೋಗಿ ಕಂಪ್ಲೇಂಟ್ಸ್ ಕೂತ್ಕೊಳ್ಳುತ್ತೆ ಸರ್. ಅವರು ಅಲ್ಲಿ ಕೊಟ್ಟ ಮೇಲೆ ಸ್ಟೇಷನ್ಗೆ ಬಂದಿರೋದಿಲ್ಲ ಸರ್. ಇಲ್ಲಿ ನಮ್ಮ ಪೋರ್ಟಲ್ ಅಲ್ಲಿ ನಾವು ಓಪನ್ ಮಾಡಿದಾಗ ಅದು ಬಂದಿರುತ್ತೆ.
ಅಲ್ಲ, ಈಗ my question is ಪೋರ್ಟಲ್ನಲ್ಲಿ ಯಾವಾಗ ಕೊಟ್ಟರು ಅವರು?
ಅವ್ರಿಗೆ ಕರಿತೀವಿ sir.
21ನೇ ತಾರೀಕು ಅವರಿಗೆ ಆಗಿರೋದು. ಕಳೆದ ತಿಂಗಳು 21ನೇ ತಾರೀಕು ಕೊಟ್ಟಿದ್ದಾರೆ. ಚೆಕ್ ಮಾಡಿ, ಎಲ್ಲಿ ಅವ್ರು ಯಾವಾಗ ಕೊಟ್ಟಿದ್ರು? ಎಲ್ಲಿ ಕಂಪ್ಲೇಂಟ್ ಕಾಪಿ ಇಲ್ಲಪ್ಪ? ಕಂಪ್ಲೇಂಟ್ ಕಾಪಿ ಎಲ್ಲಿ?
ಸರ್, ಅವರಿಗೆ ಕೊಟ್ಟಿದ್ದು ರವಿಚಂದ್ರ ಸರ್ ಬರ್ತಾರೆ
ಅಲ್ಲಮ್ಮ, ಅವರು ಸೈಬರ್ನಲ್ಲಿ ಯಾವಾಗ ಕೊಟ್ಟಿರೋದು ಕಂಪ್ಲೇಂಟ್?
ಸರ್. 23/10/2025 ಅವ್ರು ಬಂದಿದ್ರು ಕಾಲ್ ಮಾಡಿದಾಗ.
ಅದೇ ಈಗ 23ನೇ ತಾರೀಕು ಕೊಟ್ಟಾಗ ನಾವು ಇಲ್ಲಿವರೆಗೂ ಯಾಕೆ ಅವರಿಗೆ ವೇಟ್ ಮಾಡ್ದೋ?
ಕಾಲ್ ಮಾಡಿದಾಗ ಅವರು ಸರ್ ಬೆಂಗಳೂರಲ್ಲಿ ಇದ್ದೀವಿ ಅಂತೆಲ್ಲ ಹೇಳಿ
ಅವರು ಬಂದು ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ಬೇಕು ಸರ್. ಡಾಕ್ಯುಮೆಂಟ್ಸ್ ಕೊಡಬೇಕು. ಸಂಬಂಧಪಟ್ಟಂತ ಬ್ಯಾಂಕ್ ಏನು ಫ್ರಾಡ್ ಆಗಿರ್ತದೆ, ಬ್ಯಾಂಕ್ ಅಕೌಂಟು ಮತ್ತು
ನೀವು ಯಾವಾಗ ಕರೆದಿದ್ದವ್ರನ್ನ?
ಸರ್. ಅವಾಗಲೇ ಫಸ್ಟಿಂದನೂ ಫೋನ್ ಮಾಡಿ ಕರೆದಿದ್ವಿ ಸರ್, ಬೆಂಗಳೂರಲ್ಲಿ ಇದ್ದೀವಿ.
ಫೋನ್ ಮಾಡ್ತಾ ಇರ್ತೀವಿ.
ನಮ್ಮ ನಿಮಗೆ ಅವರು 23ನೇ ತಾರೀಕು ಕೊಟ್ಟ ಮೇಲೆ ನನಗೆ ಕಂಪ್ಲೀಟ್ ಸೀರೀಸ್ ಆಫ್ ಇವೆಂಟ್ಸ್ ಹೇಳಿ 23 ಕೊಟ್ಟರು. ನಾವು ಯಾವಾಗ ಕರೆದವ್ರನ್ನ?
ನಾವು ಅವರಿಗೆ ಫೋನ್ ಮಾಡಿದಾಗ ಸರ್ ಅವ್ರು ಬೆಂಗಳೂರಲ್ಲಿ ಇದ್ದೀವಿ ಅಂತ ಹೇಳಿದ್ರು
ಕರೆದಿದ್ದು ಯಾವಾಗ?
ಸರ್. ಅವಾಗ ದಸರಾ ಟೈಮಲ್ಲಿ ಸರ್ ನಮ್ಮನ್ನ ಡ್ಯೂಟಿಗೆ ಹಾಕಿದ್ರು. ಸೊ ಅದಕ್ಕೋಸ್ಕರ ನಾವು ಮಾಡೋಕ್ಕಾಗಿರ್ಲಿಲ್ಲ ಸರ್. ಅಲ್ಲಿಂದ ಡ್ಯೂಟಿ ಮುಗಿಸ್ಕೊಂಡು ದಸರಾ ಮುಗಿದ ತಕ್ಷಣ ಬಂದು ಮಾಡಿದ್ದೀವಿ ಸರ್. 4ನೇ ತಾರೀಕಲ್ಲಿ ಮಾಡಿದ್ವಿ.
ಲೇಟ್ ಆಯ್ತು.
ಹೌದು ಸರ್, ದಸರಾ ಇದ್ದಿದ್ರಿಂದ ನಾನು ಡ್ಯೂಟಿಗೆ ಹಾಕಿದ್ದೆ.
ಹಾಂ, ಹ್ಞೂ.